Hi friends, good morning. ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ, ಆಶಾ ಕಾರ್ಯಕರ್ತರಿಗೆ ಹತ್ತು ಸಾವಿರ ಹೆಚ್ಚಳ ಮಾಡ್ತಿದೆ ಗೌರ್ಮೆಂಟು ಅಂತ ಹೇಳಿ. ಒಬ್ಬರು ಕಮೆಂಟ್ ಮಾಡಿದರು, ಮೇಡಮ್ ಅವರಿಗೆ ಹೆಚ್ಚಳ ಮಾಡಿದರೆ ಮಾಡಲಿ ಬಿಡ್ರಿ, ನೀವ್ಯಾಕೆ ಹಂಗೆ ಹೇಳ್ತೀರಾ ಅಂತ. ಮೇಡಮ್, ನಾವು ಅವರಿಗೆ ಹೆಚ್ಚಳ ಮಾಡೋದ್ರ ಬಗ್ಗೆ ಯಾವುದೇ ರೀತಿಯ ನಮಗೆ ಅಬ್ಜೆಕ್ಷನ್ ಇಲ್ಲ, ಓಕೆನಾ? ಅವರು ಕೂಡ ಎಲ್ರಂಗೆ, ಓಕೆನಾ? ಸೊ ಆದರೆ ನಾನು ಹೇಳಿದ್ದೇನೆಂದರೆ ಅತಿಥಿ ಶಿಕ್ಷಕರಿಗೂ ಕೂಡ ಹೆಚ್ಚಿಗೆ ಮಾಡಿರಿ ಅಂತ ನಾನು ಹೇಳಿದ್ದು, ಓಕೆನಾ? ಗೌರ್ಮೆಂಟು ಎಲ್ರಿಗೂ ಕೂಡ ಕಣ್ಣು ತೆರಿತಾ ಇದೆ, ಬಟ್ ಅತಿಥಿ ಶಿಕ್ಷಕರ ಮೇಲೆ ಕಣ್ಣನ್ನು ತೆರಿತಾ ಇಲ್ಲ ಅಂತ ಈ ರೀತಿ ನಾನು ಹೇಳಿದ್ದು. ಓಕೆ, ವಿಡಿಯೋನ ನೀಟಾಗಿ ಹೋಗಿ ಓದಿ. ಇವತ್ತಿನ ನ್ಯೂಸ್ ಏನಪ್ಪ ಅಂದರೆ, ಶೀಘ್ರದಲ್ಲೇ ಕಾರ್ಮಿಕರ ಕನಿಷ್ಠ ವೇತನ ಇಪ್ಪತ್ತು ಸಾವಿರಕ್ಕೆ ಹೆಚ್ಚಳ, ಓಕೆನಾ? ಕಾರ್ಮಿಕರ ವೇತನ ಕೂಡ ಹೆಚ್ಚಳ ಆಗ್ತಿದೆ. ಅತಿಥಿ ಶಿಕ್ಷಕರು ಎಲ್ಲರೂ ಕೂಡ ನೀವು ಕೂಡ ಟ್ರೈ ಮಾಡಿ, ಒಗ್ಗಟ್ಟಿನಲ್ಲಿ ಬಲವಿದೆ. ನೀವು ಕೂಡ ಏನಾದರೂ ಇವಾಗಲೇ ಟ್ರೈ ಮಾಡಿ. ಆ ಕಡೆ ಆಶಾ ಕಾರ್ಯಕರ್ತರಿಗೂ ಸ್ಯಾಲ್ರಿನ ಜಾಸ್ತಿ ಮಾಡ್ತಾ ಇದೆ ಸರ್ಕಾರ, ಮಾಡಲಿ, ಅವರು ಕೂಡ ವರ್ಕರ್ಸು ಪಾಪ ಕೆಲಸ ಮಾಡ್ತಾರೆ, ಮಾಡಲಿ, ಓಕೆನಾ? ಈ ಕಡೆ ಕಾರ್ಮಿಕರಿಗೂ ಕೂಡ ಕೆಲಸ ಮಾಡ್ತಾಯಿದೆ, ಹಾರ್ಡ್ ವರ್ಕ್ ಮಾಡ್ತಾರೆ, ಇವ್ರಿಗೂ ಕೂಡ ಮಾಡಲಿ, ಓಕೆನಾ? ಯಾರು ಕೂಡ ಬೇಡ ಅಂತಿಲ್ಲ. ಅತಿಥಿ ಶಿಕ್ಷಕರು ಎಲ್ಲರೂ ಕೂಡ, ಸೊ ಅತಿಥಿ ಶಿಕ್ಷಕರು ಆದವರು ಕೂಡ ಯಾರು ಕೂಡ ಅವ್ರಿಗೆ ಸ್ಯಾಲ್ರಿ ಜಾಸ್ತಿ ಇದೆ ನಮಗೂ ಮಾಡಿರಿ ಆ ರೀತಿ ಬೇಡ ಅಂದರೆ ಬೇಡಿಕೆಗಳನ್ನ ಇಡ್ತಾ ಇಲ್ಲ, ಓಕೆ? ಅವರು ಬೇಡಿಕೆ ಏನು ಅಂದರೆ, ನಮಗೆ ಇರ್ತಕ್ಕಂಥ ಹನ್ನೆರಡು ಸಾವಿರ ಆಗ್ತಾಯಿಲ್ಲ, ಬಟ್ ಹನ್ನೆರಡು ಸಾವಿರದ್ರ ಬದಲಿ ನಮಗೆ ಅಟ್ಲೀಸ್ಟ್ ಹದಿನೈದು ಸಾವಿರನ ಮಾಡಿ ಅಂತ ಬೇಡಿಕೆನ ಇಡ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ಬೋದು, ಶೀಘ್ರದಲ್ಲೇ ಕಾರ್ಮಿಕರ ಕನಿಷ್ಠ ವೇತನ ಇಪ್ಪತ್ತು ಸಾವಿರಕ್ಕೆ ಹೆಚ್ಚಳ, ಸುಪ್ರೀಂ ಮಾರ್ಗಸೂಚಿ ಪ್ರಕಾರ ಕ್ರಮಕ್ಕೆ ಸರ್ಕಾರ ಚಿಂತನೆ. ಇನ್ನು ರಾಜ್ಯ ಸರ್ಕಾರ ಸಂಘಟಿತ ಮತ್ತು ಅಸಂಘಟಿತ ವಲಯಗಳಲ್ಲಿ ದುಡಿಯುತ್ತಿರುವ ಕಾರ್ಮಿಕರಿಗೆ ಶೀಘ್ರದಲ್ಲೇ ಏನು ಮಾಡ್ತಿದೆ, ಇವಾಗ ಅಟ್ ಪ್ರೆಸೆಂಟ್ ಹದಿನೈದು ಸಾವಿರ ಕೊಡ್ತಿದೆ ಅಂತೆ, ನೆಕ್ಸ್ಟು ಇಪ್ಪತ್ತು ಸಾವಿರ ಕೊಡುತ್ತಂತೆ. ಸೊ ಹಾಗಾಗಿ ಇಪ್ಪತ್ತು ಸಾವಿರ ಕೊಡಬೇಕು ಅಂತ ಹೇಳಿ ಇದಾಗಿದೆ. ಇದರಿಂದ ಒಂದು ಪಾಯಿಂಟ್ ಐದು ಕೋಟಿ ಅಸಂಘಟಿತ ವಲಯ ಕಾರ್ಮಿಕರ ಜೀವನೋಪಾಯದ ಮೇಲೆ ಸಕಾರಾತ್ಮಕ ಅಂದರೆ ಸಕಾರಾತ್ಮಕ ಪರಿಣಾಮವನ್ನು ಬೀರುತ್ತಿದೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಐವತ್ನಾಲ್ಕು ಲಕ್ಷ ಸಂಘಟಿತ ವಲಯ ಕಾರ್ಮಿಕರಿಗೆ ಇದು ಯೂಸ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡಿರಿ, ಎಲ್ಲರಿಗೂ ಕೂಡ ಸ್ಯಾಲ್ರಿ ಜಾಸ್ತಿ ಆಗ್ತಾನೇ ಇದೆ, ಜಾಸ್ತಿ ಆಗ್ತಾನೇ ಇದೆ. ಓಕೆ, ಇದಕ್ಕೆ ಸಭೆಯನ್ನು ಕೂಡ ಮಾಡಿ ಜಾಸ್ತಿಯನ್ನು ಮಾಡಿದ್ದಾರೆ. ನೀವು ನೋಡಿರಿ, ಅತಿಥಿ ಶಿಕ್ಷಕರಾದವರು, ಸೊ ನಿಮಗೂ ಕೂಡ ಯಾ ಅಂದರೆ ಇವರು ಸಂತೋಷ್ ಲಾಡ್ ಮಾಡಿದ್ದಾರೆ, ಕಾರ್ಮಿಕರ ಕಾರ್ಮಿಕ ಸಚಿವ ಇವರು ಸಂತೋಷ್ ಲಾಡ್ ಅವರು ಮಾಡಿರೋದು, ಓಕೆನಾ? ನೀವು ಕೂಡ ಆದಷ್ಟು ಟ್ರೈ ಮಾಡಿ, ಓಕೆ? ದಿನ ದಿನ ಎಷ್ಟು ಟೈಮನ್ನು ನೀವು ವೇಸ್ಟ್ ಮಾಡ್ಕೊತೀರಾ, ನಿಮಗೆ ಲಾಸು. ಅಟ್ಲೀಸ್ಟ್ ಅತಿಥಿ ಶಿಕ್ಷಕರಿಗೆ ಹದಿನೆಂಟು ಸಾವಿರನಾದರೂ ಮಾಡಬೇಕು. ನಿಮ್ಮ ಮುರಾರ್ಜಿ ಪಿ ಯು ಕಾಲೇಜುಗಳಲ್ಲಿ, ಓಕೆನಾ, ಅತಿಥಿ ಶಿಕ್ಷಕರಿಗೆ ಅಟ್ ಪ್ರೆಸೆಂಟ್ ಇರೋದು ಹದಿನೆಂಟು ಸಾವಿರ ಇದೆ. ಫಸ್ಟು ಹನ್ನೆರಡು ಸಾವಿರ ಇತ್ತು. ಯಾರಿಗೆ? ಪಿ ಯು ಕಾಲೇಜ್ ಲೆಕ್ಚರ್ಗೆ ಹನ್ನೆರಡು ಸಾವಿರ ಇತ್ತು. ಇವಾಗ ಅದನ್ನು ಹದಿನೆಂಟು ಸಾವಿರ ಮಾಡಿದ್ದಾರೆ. ಅವರಿಗೆ ಮತ್ತೆ ಸ್ಪೆಷಲಿಟಿ ಇದೆ. ಏನಿದೆ ಅಂದರೆ ರೂಮ್ ಇದೆ, ಅಲ್ಲೇ ಊಟ ಇದೆ, ಅಂದರೆ ಮೂರೊತ್ತು ಕೂಡ ಅಲ್ಲೇ ಊಟ ಮಾಡ್ಬೋದು, ರೂಮಲ್ಲಿ ಬೇಕಾದರೆ ಸ್ಟೇ ಆಗ್ಬೋದು, ಈ ರೀತಿ ಇದೆ. ಇನ್ನು ಇಂದಿರಾ ಗಾಂಧಿ, ಅಬ್ದುಲ್ ಕಲಾಮು ಇವ್ರಿಗೆಲ್ಲ ಏನಿದೆ ಅಂದರೆ ಸ್ಪೆಷಾಲಿಟಿ ಏನಿದೆ, ಸೊ ಅಲ್ಲೇ ಸ್ಟೇ ಆಗ್ಬೋದು. ಆಮೇಲೆ ನಮಗೆ ಅವ್ರಿಗೆ ಊಟ ಇರುತ್ತೆ, ಸಂಜೆ ಸ್ನ್ಯಾಕ್ಸ್ ಇರುತ್ತೆ, ಟೀ ಇರುತ್ತೆ, ಕಾಫಿ ಇರುತ್ತೆ, ಊಟದ ಖರ್ಚು, ಆಮೇಲೆ ರೂಮ್ ಖರ್ಚು ಪ್ರತಿಯೊಂದೂ ಸೇರಿದರೆ ಏನಿಲ್ಲ ಅಂದರೂ ಒಂದು ಟ್ವೆಂಟಿ ಫೈವ್ ತೌಸಂಡ್ ಅವರು ಸ್ಯಾಲ್ರಿ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಓಕೆನಾ, ನಿಮಗೆಲ್ಲ ಯಾ ಹೆಂಗಾಗಿದೆ ಅಂದರೆ ಹನ್ನೆರಡು ಸಾವಿರ ಬಿಟ್ಟರೆ ನಿಮಗೆ ಯಾವುದೇ ರೀತಿ ಯಾವುದೇ ರೀತಿ ಲಾಭ ಇಲ್ಲ. ಹನ್ನೆರಡು ಸಾವಿರ ಮಾತ್ರ ನಿಮಗೆ ವೈದ್ಯಕೀಯವಾಗಿರ್ಬೋದು. ಈಗ ಅತಿಥಿ ಶಿಕ್ಷಕರಿಗೆ ಫ್ರೀ ಏನಾದರೂ ನಿಮಗೆ ಗೌರ್ಮೆಂಟ್ ಇದನ್ನು ಕೊಡ್ತಾ ಇದ್ದಾನಾ, ಸೊ ವೈದ್ಯಕೀಯ ಚೆಕಪ್ ಇರ್ಬೋದು, ಯಾವುದೇ ರೀತಿ ಓಕೆ ವೈದ್ಯಕೀಯ ತಪಾಸಣೆ ಅಂತ ಹೇಳ್ತಾರಲ್ಲ, ಅದನ್ನು ಯಾವುದೇ ರೀತಿ ಯಾವುದೇ ರೀತಿ ನಿಮಗೆ ಅತಿಥಿ ಶಿಕ್ಷಕರಿಗೆ ಬಂದು ಅತಿಥಿಗಳಾಗಿ ಬರ್ತೀರಾ, ಅತಿಥಿಗಳಾಗಿ ಹೋಗಿ ಅಂತ ಹೇಳ್ತಾ ಇದ್ದಾರೆ ಹೊರತು ಅವ್ರಿಗೆ ನೀವು ಯಾವುದೇ ರೀತಿ ಸೇವಾ ಭದ್ರತೆ ಅಂತೂ ಕೊಡಲ್ಲ. ಅದಂತೂ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್. ಯಾಕೆಂದರೆ ನೀವು ಅದನ್ನು ಎಕ್ಸಾಮ್ ಬರದೇ ತಗೋಬೇಕು. ಓಕೆನಾ, ಸೇವಾ ಭದ್ರತೆಯನ್ನು ಕೊಟ್ಟರೆ ಎಲ್ಲರೂ ಕೂಡ ಈಗ ನೀವು ಎಕ್ಸಾಮ್ ಬರ್ದು ಪಾಸಾಗಿ ಅಂತ ಹೇಳಿ ಕಮೆಂಟನ್ನು ನೋಡಿರ್ಬೋದು ನೀವು ಅಲ್ವಾ. ಸೊ ಈ ರೀತಿ ಕಮೆಂಟ್ಸ್ ಬರ್ತವೆ. ಸೇವಾ ಭದ್ರತೆ ಅಂತೂ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಕೊಡೋದು ಬೇಡ. ಅಟ್ಲೀಸ್ಟ್ ಸ್ಯಾಲ್ರಿ ಅಂತೂ ಜಾಸ್ತಿ ಮಾಡಿ. ನಿಮಗೇನಾದರೂ ವೈದ್ಯಕೀಯ ತಪಾಸಣೆ ಈಗ ಉಚಿತವಾಗಿ ಒಂದು ಏನೋ ಆಪ್ರೇಷನ್ ಮಾಡಿಸ್ಕೊತಾರೆ ನಿಮ್ಮ ಪೇರೆಂಟು ಯಾರೋ ಅಂತ ಹೇಳಿದರೆ, ಸೊ ಅದಕ್ಕೆಲ್ಲ ಉಚಿತವಾಗಿ ನಿಮ್ಮ ಮಕ್ಕಳಿಗೆ ಇದನ್ನೆಲ್ಲ ವೈದ್ಯಕೀಯ ತಪಾಸಣೆಯನ್ನಾದರೂ ಕೂಡ ಉಚಿತವಾಗಿ ಕೊಡ್ಬೋದು, ಅಥವಾ ಏನೋ ಬೇರೆ ಸ್ಕೀಮ್ಗಳನ್ನು ಕೂಡ ಕೊಡ್ಬೋದು ಅಂತ ಹೇಳ್ತಾ ನನ್ನ ಪ್ರಕಾರ ಹೇಳ್ತಾ ಇದ್ದೀನಿ. ಗೌರ್ಮೆಂಟು ಕಣ್ ತೆರಿಬೇಕು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ. Thanks for watching, bye. ನಾನು ಹೇಳೋದನ್ನ ಮರೆತೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಜಾಯ್ನ್ ಆಗಿ ಹೋಗಿ. ಓಕೆನಾ, ಏನಾದರೂ ಕಮೆಂಟ್ಸ್ ಇದ್ದರೆ ಮಾಡಿ. ಓಕೆನಾ, ಎಲ್ಲರೂ ಕೂಡ ಶಿಕ್ಷಕರೇ, ತುಂಬ ಇದ್ರಾಗೆ ಕಮೆಂಟ್ ಮಾಡಬೇಡಿ, ನೀವು ಗೌರ್ಮೆಂಟ್ ಜಾಬ್ ಇಟ್ಕೊಳ್ರಿ ಹಾಗೆ ಹೀಗೆ ಅಂತ ಪಾಪ ಕಮೆಂಟ್ ಮಾಡಬೇಡಿ, ಅವ್ರಿಗೂ ಕೂಡ ಹರ್ಟ್ ಆಗುತ್ತೆ.